ಎಲ್ಲ ಸ್ವಾರ್ಥಿಗಳ ನಡುವೆ ನಾವ್ ಹೆಂಗಪ್ಪ ಬದುಕೋದು? ಆ ರಾಜಮಹಾಶಯ ಒಂದು ಕರೆಕ್ಟಾಗಿ ಹೇಳ್ಬಿಟ್ಟ ಅವನು. ಈ ಊಸರವಳ್ಳಿ ಸಾಯೋವಾಗ ಎಲ್ಲ ಬಣ್ಣ ಕಾಣಿಸುತ್ತಲ್ಲ ಹಂಗೆ ಆಯಪ್ಪ ತನ್ನ ಪ್ರಾಪರ್ಟೀಸ್ನ ರಕ್ಷಣೆ ಮಾಡ್ಕೊಳಕ್ಕೆ ಎಲೆಕ್ಷನ್ ನಿಂತಂಗೆ ಭಾಸವಾಗ್ತಾ ಇದೆ. ಆಯಪ್ಪ ಅಂತದ್ದೇನಾದ್ರೂ ಈ ನಿಂತ್ಕೊಳ್ಳೇಬೇಕು ಅನ್ಸಿದ್ರೆ ಎಲ್ಲವನ್ನ ಪ್ರಜೆಗಳಿಗೆ ಕೊಡ್ಲಿ. ಎಲ್ಲ ಬೇಕು, ಎಲ್ಲ ಬೇಕು. ರಾಜರಿಂದ ಬಿಡಿಸಿ ಪ್ರಜೆಗಳಿಗೆ ಅಧಿಕಾರ ಕೊಟ್ರೆ ಮತ್ತೆ ರಾಜರೇ ಅದನ್ನು ಕಿತ್ಕೋತಾ ಇದ್ರೆ ಮೈಸೂರು ಗತಿ ಏನ್ರು? ಥು. ದೇವರೇ, ನಮ್ಮ ಕರ್ನಾಟಕನ ಕಾಪಾಡಪ್ಪ. ಎಲ್ಲ ಸ್ವಾರ್ಥಿಗಳ ನಡುವೆ ನಾವ್ ಹೆಂಗಪ್ಪ ಬದುಕೋದು? ಆ ರಾಜಮಹಾಶಯ ಒಂದು ಕರೆಕ್ಟಾಗಿ ಹೇಳ್ಬಿಟ್ಟ ಅವನು. ಈ ಊಸರವಳ್ಳಿ ಸಾಯೋವಾಗ ಎಲ್ಲ ಬಣ್ಣ ಕಾಣಿಸುತ್ತಲ್ಲ ಹಂಗೆ ಆಯಪ್ಪ ತನ್ನ ಪ್ರಾಪರ್ಟೀಸ್ನ ರಕ್ಷಣೆ ಮಾಡ್ಕೊಳಕ್ಕೆ ಎಲೆಕ್ಷನ್ ನಿಂತಂಗೆ ಭಾಸವಾಗ್ತಾ ಇದೆ. ಆಯಪ್ಪ ಅಂತದ್ದೇನಾದ್ರೂ ಈ ನಿಂತ್ಕೊಳ್ಳೇಬೇಕು ಅನ್ಸಿದ್ರೆ ಎಲ್ಲವನ್ನ ಪ್ರಜೆಗಳಿಗೆ ಕೊಡ್ಲಿ. ಎಲ್ಲ ಬೇಕು, ಎಲ್ಲ ಬೇಕು. ರಾಜರಿಂದ ಬಿಡಿಸಿ ಪ್ರಜೆಗಳಿಗೆ ಅಧಿಕಾರ ಕೊಟ್ರೆ ಮತ್ತೆ ರಾಜರೇ ಅದನ್ನು ಕಿತ್ಕೋತಾ ಇದ್ರೆ ಮೈಸೂರು ಗತಿ ಏನ್ರು? ಥು. ದೇವರೇ, ನಮ್ಮ ಕರ್ನಾಟಕನ ಕಾಪಾಡಪ್ಪ. ಎಲ್ಲ ಸ್ವಾರ್ಥಿಗಳ ನಡುವೆ ನಾವ್ ಹೆಂಗಪ್ಪ ಬದುಕೋದು? ಆ ರಾಜಮಹಾಶಯ ಒಂದು ಕರೆಕ್ಟಾಗಿ ಹೇಳ್ಬಿಟ್ಟ ಅವನು. ಈ ಊಸರವಳ್ಳಿ ಸಾಯೋವಾಗ ಎಲ್ಲ ಬಣ್ಣ ಕಾಣಿಸುತ್ತಲ್ಲ ಹಂಗೆ ಆಯಪ್ಪ ತನ್ನ ಪ್ರಾಪರ್ಟೀಸ್ನ ರಕ್ಷಣೆ ಮಾಡ್ಕೊಳಕ್ಕೆ ಎಲೆಕ್ಷನ್ ನಿಂತಂಗೆ ಭಾಸವಾಗ್ತಾ ಇದೆ. ಆಯಪ್ಪ ಅಂತದ್ದೇನಾದ್ರೂ ಈ ನಿಂತ್ಕೊಳ್ಳೇಬೇಕು ಅನ್ಸಿದ್ರೆ ಎಲ್ಲವನ್ನ ಪ್ರಜೆಗಳಿಗೆ ಕೊಡ್ಲಿ. ಎಲ್ಲ ಬೇಕು, ಎಲ್ಲ ಬೇಕು. ರಾಜರಿಂದ ಬಿಡಿಸಿ ಪ್ರಜೆಗಳಿಗೆ ಅಧಿಕಾರ ಕೊಟ್ರೆ ಮತ್ತೆ ರಾಜರೇ ಅದನ್ನು ಕಿತ್ಕೋತಾ ಇದ್ರೆ ಮೈಸೂರು ಗತಿ ಏನ್ರು? ಥು.
ದೇವರೇ, ನಮ್ಮ ಕರ್ನಾಟಕನ ಕಾಪಾಡಪ್ಪ. ಎಲ್ಲ ಸ್ವಾರ್ಥಿಗಳ ನಡುವೆ ನಾವ್ ಹೆಂಗಪ್ಪ ಬದುಕೋದು? ಆ ರಾಜಮಹಾಶಯ ಒಂದು ಕರೆಕ್ಟಾಗಿ ಹೇಳ್ಬಿಟ್ಟ ಅವನು. ಈ ಊಸರವಳ್ಳಿ ಸಾಯೋವಾಗ ಎಲ್ಲ ಬಣ್ಣ ಕಾಣಿಸುತ್ತಲ್ಲ ಹಂಗೆ ಆಯಪ್ಪ ತನ್ನ ಪ್ರಾಪರ್ಟೀಸ್ನ ರಕ್ಷಣೆ ಮಾಡ್ಕೊಳಕ್ಕೆ ಎಲೆಕ್ಷನ್ ನಿಂತಂಗೆ ಭಾಸವಾಗ್ತಾ ಇದೆ. ಆಯಪ್ಪ ಅಂತದ್ದೇನಾದ್ರೂ ಈ ನಿಂತ್ಕೊಳ್ಳೇಬೇಕು ಅನ್ಸಿದ್ರೆ ಎಲ್ಲವನ್ನ ಪ್ರಜೆಗಳಿಗೆ ಕೊಡ್ಲಿ. ಎಲ್ಲಾ ಬೇಕು, ಎಲ್ಲಾ ಬೇಕು. ರಾಜರಿಂದ ಬಿಡಿಸಿ ಪ್ರಜೆಗಳಿಗೆ ಅಧಿಕಾರ ಕೊಟ್ರೆ ಮತ್ತೆ ರಾಜರೇ ಅದನ್ನು ಕಿತ್ಕೋತಾ ಇದ್ರೆ ಮೈಸೂರು ಗತಿ ಏನ್ರು? ಥು. ದೇವರೇ, ನಮ್ಮ ಕರ್ನಾಟಕನ ಕಾಪಾಡಪ್ಪ.